ಪಾಕಿಸ್ತಾನ ವಿರುದ್ಧ ಗೆದ್ದ ನಂತರ ಸೂರ್ಯಕುಮಾರ್ ಯಾದವ್ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಭಾರತದ ಬಗ್ಗೆ ಏನೆಲ್ಲ ಹೇಳಿದ್ರು ತಿಳ್ಕೊಂಡ್ ಬರೋಣ. ಮೊದಲು ಟಾಸ್ ಸೋತು ನಾವು ಬ್ಯಾಟಿಂಗ್ ಮಾಡ್ಬೇಕಾಯ್ತು. ಇನ್ ಕೇಸ್ ನಾವು ಟಾಸ್ ಗೆದ್ದಿದ್ರೆ ನಾವು ಬ್ಯಾಟಿಂಗ್ ಏನೇ ಆಯ್ಕೆ ಮಾಡ್ಕೊಳ್ತಾ ಇದ್ವಿ. ಒಂದು ದೊಡ್ಡ ಟಾರ್ಗೆಟ್ ಅನ್ನ ಸೆಟ್ ಮಾಡ್ಬೇಕಂತ ನಾವು ಮುಂಚೆನೆ ಫುಲ್ಲಿ ಪ್ರಿಪೇರ್ಡ್ ಆಗಿದ್ವಿ. ಬಟ್ ishan kishan ಅವರು ತುಂಬಾನೇ ಸಾಥ್ ನೀಡಿದ್ರು. ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ತೋರಿದ್ದಾರೆ. ಅಭಿಷೇಕ್ ಶರ್ಮಾ ಅವರು ಕ್ಲಿಕ್ ಆಗಿದ್ರೆ ಇವತ್ತು ನಾವು ಟೂ ಫಿಫ್ಟಿ ಒಂದು ಟಾರ್ಗೆಟ್ ಅನ್ನ ನೀಡ್ತಾ ಇದ್ವಿ. ಬಟ್ ಅವರು ಬೇಗನೆ ವಿಕೆಟ್ ಅನ್ನ ನೀಡಿದ್ರು. ಇಲ್ಲಿ ಒಂದು- ಈ ಒಂದು ಗ್ರೌಂಡ್ ನಲ್ಲಿ, ಈ ಒಂದು ಪಿಚ್ ನಲ್ಲಿ ಬ್ಯಾಟಿಂಗ್ ಆಡೋದು ಸ್ವಲ್ಪ ಕಷ್ಟ ಇತ್ತು. ಬಾಲ್ ನಿಂತು ಬರ್ತಾ ಇತ್ತು, ಅಷ್ಟೊಂದು ಟೈಮಿಂಗ್ ಸಿಗ್ತಾ ಇರ್ಲಿಲ್ಲ. ಮತ್ತೆ ಗ್ರೌಂಡ್ ತುಂಬಾನೇ ದೊಡ್ಡದಿರೋದ್ರಿಂದ ಟಾರ್ಗೆಟ್ ತುಂಬಾನೇ ಕಡಿಮೆ ಆಯ್ತು. ಬಟ್ ಇದನ್ನ ನಮ್ಮ ಬಾಲರ್ಸ್ಗಳು ಚೆನ್ನಾಗಿ ಡಿಪೆಂಡ್ ಅನ್ನ ಮಾಡ್ಕೊಂಡ್ರು. ಆ, ತುಂಬಾ ಜನ ಹೇಳ್ತಾ ಇದ್ರು high voltage match, high voltage match ಅಂತ. ಬಟ್ ಅದು ಫ್ಯಾನ್ಸ್ ಗಳಿಗೆ ಮಾತ್ರ ಹೈ ವೋಲ್ಟೇಜ್ ಮ್ಯಾಚ್. ನಮ್ಗೆ ಯಾವ ಟೀಮ್ ಆದ್ರೂ ನಡೆಯುತ್ತೆ. ನಾವು ಈಸಿಯಾಗಿ ನಾರ್ಮಲ್ ಆಗಿ ಆ ಅಪೋನೆಂಟ್ ಲೂಸ್ ಟೀಮ್ ಅಂತಾನೆ ಆಡಿದ್ವಿ ಈ ಪಂದ್ಯದಲ್ಲಿ. ಮುಂಚೆ ಮ್ಯಾಚ್ ಗಿಂತ ಮುಂಚೆ ಏನೇನೋ ಹೇಳ್ತಾ ಇದ್ರು ಬೇರೆದವರು ಅಂತ ಅವರ ಅಪೋನೆಂಟ್ ಪಾಕಿಸ್ತಾನ ಆಟಗಾರ ಫರ್ಹಾನ್ ಅವರಿಗೆ ಒಂದು ಟಾಂಗ್ ರೀತಿಯಲ್ಲಿ ಈ ಒಂದು ಉತ್ತರವನ್ನ ಕೊಟ್ಟರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.